ನಮಸ್ಕಾರ. ಈ ಹಿಂದೆ ನಾವು ಆ ಒಂದು ಅಮಾವಾಸ್ಯೆ ದಿನ ರಾಮ ಜನ್ಮ ಭೂಮಿ ರಾಮನ ಪ್ರತಿಷ್ಠಾಪನೆಗೋಸ್ಕರವಾಗಿ ನಾವು ಮಹಾಕಾಲ ಭೈರವನ ಒಂದು ಮಹಾಯಾಗವನ್ನು ಮಾಡಿದ್ದೀವಿ. ಅದರ ಮೂಲ ಉದ್ದೇಶ ಏನಾಗಿತ್ತಪ್ಪ ಅಂತಂದರೆ, ಈ ರಾಮ ಮಂದಿರ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೆಯಬೇಕು ಮತ್ತು ರಾಮ ಭಕ್ತರಿಗೆ ಬಲ ಬರಬೇಕು ಅಂತ ನಾವು ಒಂದು ಸಂಕಲ್ಪ ಮಾಡಿದ್ವಿ. ಯಾರ್ಯಾರು ಎಲ್ಲೆಲ್ಲಿ ರಾಮನ ದ್ವೇಷಿಸ್ತಾರೋ ಅಲ್ಲಲ್ಲಿ ಎಲ್ಲರಿಗೂ ಒಂದು ಒದೆ ಬೀಳಬೇಕಂತಲೂ ಕೂಡ ನಾವು ಮಾಡಿದ್ವಿ. ಅದೇ ಥರನಾಗಿ ನಾವು ನೋಡ್ಬೋದು, ನಾವು ಯಾಗವನ್ನು ಮಾಡೋಕ್ಕಿಂತ ಮುಂಚೆ ಈ ಟಿ ವಿಯಲ್ಲಿ ಮತ್ತು ತುಂಬ ಸುಮಾರು ನ್ಯೂಸ್ಗಳೆಲ್ಲ ಹೇಗೆ ಅಂತಂದರೆ, ರಾಮ ಭಕ್ತರ ವಿರುದ್ಧವಾಗಿ ಒಂದು ಆಂದೋಲನ, ರಾಮ ಭಕ್ತರ ವಿರುದ್ಧವಾಗಿ ಒಂದು ಚಾರ್ಜ್ ಆಗಲಿ, ಲಾಠಿ ಚಾರ್ಜ್ ಆಗಲಿ ಅಥವಾ ಜೈಲ್ಗೆ ಹಾಕೋದಾಗಲಿ ಮತ್ತು ಯಾವುದೇ ಒಂದು ರೀತಿಯಿಂದ ಒಂದು ಅವ್ರಿಗೆ ತೊಂದರೆ ಕೊಡೋದು ಜಾಸ್ತಿ ಇತ್ತು. ನಾವು ಯಾಗ ಮಾಡಿದ ಮರುದಿನದಿಂದನೇ ಇವೆಲ್ಲ ಕೂಡ ಶಾಂತ ಆಗಿ ಹೋಯಿತು ಮತ್ತು ರಾಮ ಮಂದಿರ ಪ್ರತಿಷ್ಠಾಪನಾ ಸುರಳಿತವಾಗಿಯೂ ಕೂಡ ಆಯಿತು. ಅದಲ್ಲದೆ ಒಂದು ಮಾತನ್ನು ನಾನು ಪದೇ ಪದೇ ಹೇಳ್ತಾ ಇದ್ದೆ, ಏನಂದರೆ ರಾಮ ಅನ್ನುವ ಹೆಸರಿಗೆ ನಾವು ಒಂದು ಪವರ್ ತುಂಬಿದ್ದೀವಿ, ಆರು ತಿಂಗಳು ಈ ಪವರ್ ಇರುತ್ತೆ ಅಂತ ಹೇಳಿದ್ದೀವಿ. ಯಾರೆಲ್ಲ ರಾಮ ಭೂಮಿಯಲ್ಲಿ, ರಾಮ ಜನ್ಮಭೂಮಿಗೆ, ರಾಮನಿಗೆ ಒಂದು ಅಗೌರವ ತೋರಿಸುತ್ತಾರೋ, ಪಬ್ಲಿಕಲಿ ಅಂತಾರೋ ಅಂಥವ್ರಿಗೆ ಒದೆ ಬೀಳುತ್ತೆ, ಕಷ್ಟದಲ್ಲಿ ಅನುಭವಿಸ್ತಾರೆ ಅಂತ ನಾನು ಹೇಳಿದೆ. ಅದೇ ಥರನಾಗಿ ಕೆಲವೊಂದು ಎರಡು ಮೂರು ಇನ್ಸಿಡೆಂಟ್ ನಾವು ಟಿ ವಿಯಲ್ಲಿ ನೋಡಿದ್ದೀವಿ. ಸಾಮೂಹಿಕವಾಗಿ ಯಾರೆಲ್ಲ ರಾಮನನ್ನು ದ್ವೇಷಿಸಬೇಕು ಅಂತಿರ್ತಾರೋ, ಯಾರು ರಾಮನ ಬಗ್ಗೆ ಅವಹೇಳನ ಮಾತಾಡ್ತಾರೋ ಆ ಸ್ಟೇಜ್ ಸ್ಟೇಜ್ಗಳೇ ಕೂಡ ಸಂಪೂರ್ಣವಾಗಿ ಧ್ವಂಸವಾಗಿರೋದನ್ನು ಕೂಡ ನಾವು ಕಂಡಿದ್ದೀವಿ. ಇದೇ ಒಂದು ಧರ್ಮದ ಮಾರ್ಗ, ಇದೇ ಒಂದು ಕಾಲಭೈರವನ ಸಿದ್ಧಿ ಶಕ್ತಿ. ಇದು ಕೇವಲ ವೈಯಕ್ತಿಕ ಒಬ್ಬ ವ್ಯಕ್ತಿಗೆ ಅಲ್ಲ, ಇಡೀ ಬ್ರಹ್ಮಾಂಡಕ್ಕೆ ವ್ಯಾಪಿಸಿರುವಂತಹ ಒಂದು ರಕ್ಷಣೆಯ ಶಕ್ತಿ ಈ ಕಾಲಭೈರವನ ಶಕ್ತಿಯಾಗಿದೆ. ಸೊ ನಾನು ಕೊನೆಯದಾಗಿ ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಾವು ಒಂದು ಏನು ಶ್ರಮಪಟ್ಟು ಒಂದು ರಿಸ್ಕ್ ತಗೊಂಡು ಎಲ್ಲ ಜನಗಳಿಂದ ಬೈಸ್ಕೊಂಡು ಕಾಲ್ ಮಾ ಅವರಿಂದ ಕಾಲ್ ಥ್ರೆಟ್ನಿಂಗ್ ಅಂದರೆ ಕಾಲಲ್ಲಿ ಒಂದು ಕರೆಯಲ್ಲಿ ನನಗೆ ಹಿಂಸೆ ಮಾಡಿದಾಗಲೂ ಕೂಡ ನಾವು ಒಂದು ಧರ್ಮದಲ್ಲಿ ನಡೆದು, ಧರ್ಮ ಮಾರ್ಗದಲ್ಲಿ ನಡೆದು ಈ ಯಜ್ಞ ಯಾಗನ ಸಕ್ಸಸ್ಫುಲ್ಲಾಗಿ ಮಾಡೋದಕ್ಕೆ ನಮಗೆ ದೇವರು ಒಂದು ಫಲವನ್ನು ಕೊಟ್ಟಿದ್ದಾನೆ ಅಂತ ನಮಗೆ ತುಂಬ ಸಂತೋಷವಾಗ್ತಾ ಇದೆ. ಇಷ್ಟ ಹೇಳ್ತಾ ನಾವೊಂದು ಇವತ್ತಿನ ಕಿರು ಸಂಚಿಕೆಯಲ್ಲಿ ಒಂದು ಚಿಕ್ಕ ವಿರಾಮ ಇಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.